ನಾಗೇಶ ಮುಖ್ಯರಿಗೊಲಿದ ಶ್ರೀಪತಿ ಕ್ಷಣದೊಳು ಬಂದನು ದಾಶರಥಿ. ಸಾಕೇತ ಪುರದೊಳು ಹುಟ್ಟಿದ ಭೂಪತಿ, ಗುಣಗಣ ಭೂಷಿತ ದಾಶರಥಿ. ಅನುಜರ ಪ್ರೀತಿ ಸೀತೆಯ ಪ್ರೇಮಿಸಿ, ಅನುಜರ ಪ್ರೀತಿ ಸೀತೆಯ ಪ್ರೇಮಿಸಿ ತನುಜರ ಕೊಂದನು ದಾಶರಥಿ. ಮನುಜರ ಕುಲಕಾದರ್ಶವ ತೋರಿದ ಜನಮನ ಪೂಜಿತ ದಾಶರಥಿ, ಜನಮನ ಪೂಜಿತ ದಾಶರಥಿ, ಜನಮನ ಪೂಜಿತ ದಾಶರಥಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮಾಯಣದ ಕಥನ ಕಾವ್ಯವನ್ನು ಪ್ರಪಂಚದುದ್ದಕ್ಕೂ ಪ್ರಚರಪಡಿಸುವುದಕ್ಕಾಗಿ ಬ್ರಹ್ಮದೇವನಿಂದ ಆದೇಶ ಪಡೆದಂತಹ ವಾಲ್ಮೀಕಿ ನಾನು. ಶಿಷ್ಯ ಕಾಮೇಷ್ಟಿಯನ್ನು ಆಚರಿಸುವುದರ ಮೂಲಕ ಯೋಗ್ಯ ಶಿಷ್ಯರನ್ನು ಪಡೆದುಕೊಂಡವನಿದ್ದೇನೆ. ಆದರೆ ಅವರಿನ್ನು ಚಿಣ್ಣರು, ಕಾಲಕ್ಕಾಗಿ ಕಾಯಬೇಕಾಗುತ್ತದೆ. ಯಾರು ಬರುತ್ತಾ ಇರುವುದು?
ಪದಕ್ಕೆ ವಂದಿಸುತ್ತಾಗ ಕುಶಲವರು. ಆ ಆ ಆ ಆ ಆ ಆ ಆ.
ಪದಕ್ಕೆ ವಂದಿಸುತ್ತಾಗ ಕುಶಲವರು, ಸದಮನ ನುಡಿ ಕಥೆ ಎನ್ನಲವರು, ಸದಮನ ನುಡಿ ಕಥೆ ಎನ್ನಲವರು. ಮುದದೊಡಗರುಗೆ ಶ್ರೀರಾಮ ಕಥೆ, ಮುದದೊಡಗರುಗೆ ಶ್ರೀರಾಮ ಕಥೆ. ಅದು ಮುನಿ ನಾರದ ನುರೆದ ಕಥೆ, ಅದು ಮುನಿ ನಾರದ ನುರೆದ ಕಥೆ. ಪದಕ್ಕೆ ವಂದಿಸುತ್ತಾಗ ಕುಶಲವರು, ಪದಕ್ಕೆ ವಂದಿಸುತ್ತಾಗ ಕುಶಲವರು. ಸತಮನ ನುಡಿ ಕಥೆ ಎನ್ನಲವರು, ಸತಮನ ನುಡಿ ಕಥೆ ಎನ್ನಲವರು. ಆ
ಶುಭವಾಗಲಿ, ಎದ್ದೇಳಿ ಮಕ್ಕಳೇ.
ಕೊನೆಗೊಂದು ಪ್ರಾರ್ಥನೆ.
ಏನು?
ಗುರುವರ್ಯ, ನಮ್ಮದೊಂದು ವಿಶೇಷವಾದ ಬೇಡಿಕೆ ಇದೆ, ಪೂರೈಸಿಕೊಡುತ್ತೀರಾ?
ಹ್ಮ್ ಮಕ್ಕಳೇ,
ಗುರುಗಳೇ!
ಪ್ರತಿನಿತ್ಯವೂ ನನ್ನ ಯಜ್ಞ ಕರ್ಮಾದಿಗಳು ಮುಗಿದ ನಂತರ ಪಾಠ ಪಾಠ ಪ್ರವಚನಕ್ಕೆ ನೀವು ಬರುವವರು.
ಹಾ. ಹಾ.
ಇಂದು ಮುಂಚಿತವಾಗಿಯೇ ಬಂದಿದ್ದೀರಿ.
ಹಾ.
ಏನಪ್ಪಾ ನಿಮ್ಮ ಬೇಡಿಕೆ?
ಗುರುಗಳೇ, ಆಶ್ರಮದಲ್ಲಿರುವ ವಟುಗಳೆಲ್ಲ ಮಾತನಾಡುತ್ತಿದ್ದಾರೆ.
ಏನೆಂದು?
ನೀವು ಯಾವುದೋ ಕಥನ ಕಾವ್ಯವನ್ನು ಬರೆದಿದ್ದೀರಂತೆ.
ಗುರುಗಳೇ, ಆ ಕಥೆಯನ್ನು ನಮಗೆ ಹೇಳುತ್ತೀರಾ ಗುರುಗಳೇ?
ಅದಕ್ಕೆ ಮಕ್ಕಳೇ,
ಗುರುದೇವ.
ನಾನು ಬರೆದಂತಹ ಕಥನ ಕಾವ್ಯ ಅದು ಬಹು ವಿಸ್ತಾರವಾದದ್ದು. ಅದನ್ನು ಕೇಳುವುದು ಮಾತ್ರವಲ್ಲ, ಅಭ್ಯಸಿಸಿ ನೀವು ಹಾಡಬೇಕು. ಇದು ನನ್ನ ಆಶಯ. ಹಾಗಾಗಬೇಕಾದರೆ ನೀವಿನ್ನೂ ಬೆಳೆದು ದೊಡ್ಡವರಾಗಬೇಕು. ಈಗ ಆಟವಾಡುವ ವಯಸ್ಸು, ಮುಂದೆಂದು ದಿನ ಹೇಳೋಣವಂತೆ.
ಗುರುಗಳೇ, ಗುರುಗಳೇ, ನಮಗೆ ತುಂಬಾ ಕುತೂಹಲ ಉಂಟು, ನಿರಾಸೆಗೊಳಿಸಬೇಡಿ ಗುರುಗಳೇ.
ಮಕ್ಕಳೇ,
ಗುರುದೇವ.
ನಿಮಗೆ ಹೇಳಬೇಕೆಂದ ಎನ್ನುವಂತಹ ಆಶೆ ನನಗೂ ಇದೆ. ಆ ಕತೆ ನಿಮ್ಮ ಮೂಲಕವೇ ಈ ಪ್ರಪಂಚಕ್ಕೆ ಪ್ರಚಾರವಾಗಬೇಕು. ಹೇಗಿದ್ದರೂ ಆ ಕತೆ ನಿಮಗೆ ಸಂಬಂಧಪಟ್ಟುದೇ ಆಗಿದೆ ಮಕ್ಕಳೇ.
ನಮಗೆ ಸಂಬಂಧ.
ಮಕ್ಕಳೇ, ಮೊದಲು ನಾನು ಕಥೆಯನ್ನು ಹೇಳುತ್ತೇನೆ.
ಗುರುವರ್ಯ.
ಸಂಬಂಧ ಏನು ಎಂಬುದು ಕಾಲಕೂಡಿ ಬಂದಾಗ ನಿಮಗೆ ತಿಳಿಯಲ್ಪಡುತ್ತದೆ.
ಆದೀತು ಗುರುಗಳೇ, ಈಗ ಕತೆ ಪ್ರಾರಂಭಿಸಿ.
ಸೀತಾನಂದನರೇ, ಒಮ್ಮೆ ನನ್ನ ಬಳಿಗೆ ಬಂದಂತಹ ನಾರದರಲ್ಲಿ ನಾನು ಮಾಡಿದಂತಹ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ದುರ್ಲಭವಾದಂತಹ ಅತ್ಯುನ್ನತ ಆದರ್ಶವನ್ನು, ಪರಮ ಕಲ್ಯಾಣ ಗುಣಗಳನ್ನು ಮೈಗೂಡಿಸಿಕೊಂಡು ಬಾಳಿ ಬದುಕಿದ ಸತ್ಯಭಾಷಿ, ದೃಢವ್ರತ, ಧರ್ಮನಿಷ್ಠ ಮತ್ತು ವೀರ್ಯವಂತನಾದಂತಹ ವ್ಯಕ್ತಿ ಯಾರು ಎಂಬ ಪ್ರಶ್ನೆಗೆ ಉತ್ತರವಾಗಿ ಪರಮಪುರುಷನ ಕಥೆಯನ್ನೇ ನನಗೆ ಹೇಳಿದರು.
ಗುರುದೇವ.
ಕಾಲಾನಂತರದಲ್ಲಿ ಒಂದು ದಿನ ತಮಸಾ ನದಿ ತೀರದಲ್ಲಿ ಸಂಧ್ಯಾವಂದನೆಗೆಂದು ಸಿದ್ಧನಾಗುತ್ತಿದ್ದಂತಹ ವೇಳೆಯಲ್ಲಿ ಕ್ರೌಂಚ ಮಿಥುನಗಳಿಗೆ ಕಂಟಕಪ್ರಾಯನಾಗಿ ಒದಗಿದಂತಹ ವ್ಯಾಧನಿಗೆ ನಾನಿತ್ತಂತಹ ಶಾಪ ಅದು ಶ್ಲೋಕರೂಪವಾಗಿ ನನ್ನ ಮುಖದಿಂದ ಹೊರಹೊಮ್ಮಿದ ಕಾಲಕ್ಕೆ ಆಶ್ಚರ್ಯಚಕಿತನು ಚಿಂತಾಕುಲನೂ ಆದಂತಹ ನನ್ನನ್ನು ಸಮಾಧಾನಪಡಿಸಿದಂತಹ ಬ್ರಹ್ಮದೇವ ಅದೇ ಶ್ಲೋಕವನ್ನು ಆಧರಿಸಿ ನಾಲ್ಕು ಪಾದದ ಅನುಷ್ಠುಪ್ ಛಂದಸ್ಸಿನಲ್ಲಿ ಹಿಂದೆ ನಾರದರಿಂದ ಉಕ್ತವಾದಂತಹ ಕಥೆಯನ್ನು ಕಾವ್ಯರೂಪದಲ್ಲಿ ರಚಿಸು ಹೀಗೆಂಬುದಾಗಿ ಆದೇಶವನ್ನಿತ್ತ. ಬ್ರಹ್ಮನ ಆದೇಶದಂತೆ ಆ ಕಾವ್ಯವನ್ನು ರಚಿಸಿ ಮುಗಿಸಿದವನಿದ್ದೇನೆ. ಅದನ್ನೇ ನಾನು ನಿಮಗೆ ಉಪದೇಶಿಸುವವನಿದ್ದೇನೆ. ಇದು ಸಾಮಾನ್ಯವಾದಂತಹ ಕಥೆಯಲ್ಲ. ಕೇಳುಗರನ್ನು ಅಸಾಮಾನ್ಯತೆಯ ಕಡೆಗೆ ಒಯ್ಯುವ ಸೂರ್ಯವಂಶ ಪ್ರದೀಪ, ಅಯೋಧ್ಯಾದೀಪ ಶ್ರೀರಾಮಚಂದ್ರನ ಕಥೆ ಇದು. ದಶರಥ ಮಹಾರಾಜನಿಗೆ ದಾಶರಥಿಯಾಗಿ ಸಂಜನಿಸಿ ಆತ್ಮಾನಾಂ ಮಾನುಷಂ ಮನ್ಯೆ ಎಂದು ಬಾಳಿ ಬದುಕಿದಂತಹ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಕಥೆ.
ದಶರಥನು ಮಾಡುವಂತಹ ಯಜ್ಞ ಯಜ್ಞದಲ್ಲಿ ದಾಶರಥಿಯಾಗಿ ಸಂಚರಿಸಿ ರಾವಣಾದಿಗಳ ವಧೆಯನ್ನೇ ಮುಖ್ಯ ಉದ್ದೇಶವನ್ನಾಗಿಸಿಕೊಂಡಂತಹ ಮಹಾವಿಷ್ಣು ದೇವತೆಗಳ ಭೂದೇವಿಯ ಮೊರೆಯನ್ನಾಲಿಸಿ ಮಾನವನಾಗಿ ಅವತರಿಸುವುದಕ್ಕೆ ನಿಶ್ಚಯಿಸಿದ.
ಹಾ.
ಕಥೆಯನ್ನು ಮುಂದುವರಿಸುವುದಕ್ಕೆ ಮೊದಲು ಕಥೆಯನ್ನು ರಚಿಸುವುದಕ್ಕೆ ಪ್ರೇರಣೆಯನ್ನು ನೀಡಿದಂತಹ ಆದಿಶ್ಲೋಕವನ್ನು ನಾನು ಪುನಶ್ಚರಣೆ ಮಾಡುತ್ತೇನೆ.
ಹಾ.
ನಾನು ಮೊದಲು ಹೇಳುತ್ತೇನೆ, ಅದನ್ನೇ ನೀವು ಪುನಶ್ಚರಣೆ ಮಾಡಿರಿ ಮಕ್ಕಳೇ. ಮಾನಿಷಾದ ಪ್ರತಿಷ್ಠಾಂ ತ್ವಮಗವ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಖಮವಧಿ ಕಾಮಮೋಹಿತಂ.
ಮಾನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀಃ ಸಮಃ ಯತ್ಕ್ರೌಂಚ ಮಿಥುನಾದೇಕಮವಧೀಃ ಕಾಮಮೋಹಿತಂ.
ಬನ್ನಿ ಮಕ್ಕಳೇ, ದಶರಥನು ಮಾಡುವಂತಹ.